ತಾಲೂಕಾ ಶಿಕ್ಷಕರ ಸಂಘದ ಸದಸ್ಯರಿಗೆ ಜ್ಯೋತಿ ಸಂಜೀವಿನಿ ಆರೋಗ್ಯ ಭಾಗ್ಯ ಡಿಜಿಟಲ್ ಕಾರ್ಡ್ ವಿತರಣೆ. ಕಾಗವಾಡ ಶಿಕ್ಷಕರ ಸಂಘದ ಕಾರ್ಯ ರಾಜ್ಯದಲ್ಲಿಯೇ ಮಾದರಿ: ಚಂದ್ರಶೇಖರ್ ನುಗ್ಲಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾಗವಾಡ ತಾಲೂಕಾ ಘಟಕ ಅತ್ಯಂತ ಚಿಕ್ಕ ತಾಲೂಕಾ ಘಟಕವಾಗಿದ್ದರೂ ಅವರ ಕಾರ್ಯ ಮಾತ್ರ ರಾಜ್ಯಕ್ಕೆ ಮಾದರಿಯಾಗಿದೆ. ರಾಜ್ಯದಲ್ಲಿಯೇ ಚಿಕ್ಕೋಡಿ ಜಿಲ್ಲೆಯ ಸಂಘಟನೆ, ಅದರಲ್ಲೂ ವಿಶೇಷವಾಗಿ ಕಾಗವಾಡ ತಾಲೂಕಾ ಸಂಘಟನೆ ಪದಾಧಿಕಾರಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಲಿ ತಿಳಿಸಿದ್ದಾರೆ. ಅವರು ಬುಧವಾರ ದಿನಾಂಕ 2ರಂದು ತಾಲೂಕಿನ ಉಗಾರ್ಖುರ್ದ್ ಪಟ್ಟಣದ ಮಹಾದೇವ ಮಂದಿರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾಗವಾಡ ತಾಲೂಕಾ ಘಟಕದ ಸದಸ್ಯರಿಗೆ ಜ್ಯೋತಿ ಸಂಜೀವಿನಿ ಆರೋಗ್ಯ ಭಾಗ್ಯ ಡಿಜಿಟಲ್ ಕಾರ್ಡ್ ವಿತರಣೆ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ ಸುಮಾರು 53 ವರ್ಷಗಳ ಹಿಂದೆ ದಲಿತ ಶಿಕ್ಷಕ ಜಯಶಂಕರ್ ಇವರ ನೇತೃತ್ವದಲ್ಲಿ ಸ್ಥಾಪಿಸಿದ ರಾಜ್ಯ ಶಿಕ್ಷಕರ ಸಂಘಟನೆ ಈವರೆಗೆಯೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪೈಪೋಟಿಯಲ್ಲಿ 46,000 ಸರ್ಕಾರಿ ಕನ್ನಡ ಶಾಲೆಗಳಿಂದ 52 ಲಕ್ಷ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಬೋಧನೆ ಮಾಡುತ್ತಿದ್ದಾರೆ. ಈ ಎಲ್ಲ ಶಿಕ್ಷಕರ ಆರೋಗ್ಯ ಕಾಪಾಡಲು ಶಿಕ್ಷಕರ ಸಂಘಟನೆಯ ವತಿಯಿಂದ ಜ್ಯೋತಿ ಸಂಜೀವಿನಿ ಆರೋಗ್ಯ ಭಾಗ್ಯ ಡಿಜಿಟಲ್ ಕಾರ್ಡ್ ವಿತರಿಸಲಾಗುತ್ತಿದೆ ಎಂದರು.
ಶತಶತಮಾನಗಳ ಹಿಂದೆ ಇಡೀ ಭಾರತ ದೇಶದ ಕೋಟ್ಯಾಂತರ ಜನರನ್ನ ಒಂದುಗೂಡಿಸಿ, ಅವರನ್ನೆಲ್ಲ ಮುನ್ನಡೆಸಿ, ನಮಗೆಲ್ಲ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು, ಅಧಿಕಾರ ಸಿಕ್ಕಾಗಲೆಲ್ಲ ಅಹಂಕಾರ, ದರ್ಪ ಎದ್ದು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರಂತ, "I am the home minister of this country" ಅಂತ ಹೇಳ್ತಾರಂತ. ಅವರ ಮಡದಿ ಅಷ್ಟೇ ಅದ್ಭುತವಾಗಿ ಹೇಳಿದ್ಲಂತ, "My husband is home minister of this country who have no home" ಅಂತ ಹೇಳಿದ್ರಂತ. ನನ್ನ ಗಂಡ ಈ ಬೃಹತ್ ದೇಶದ ಗೃಹ ಮಂತ್ರಿ, ಸ್ವಂತ ಒಂದು ಗೃಹ ಇಲ್ಲದ ಗೃಹ ಮಂತ್ರಿ ಅಂತ ಹೇಳ್ತಾನೆ. ಜಗತ್ತಿನಲ್ಲಿ ದ್ವೇಷ, ಅಸೂಯೆ, ರಾಗ, ಅಹಂಕಾರಗಳು ಮೆರೆಯುವ ಸಂದರ್ಭದಲ್ಲಿ ಅಂತ ಅದ್ಭುತ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ಮಹನೀಯರು ಹುಟ್ಟಿದ ದಿನವೇ ಸಾರ್ಥಕ ಕೆಲಸಗಳನ್ನ ನಿರ್ವಹಿಸಿ ಯಾವ ಅಹಂಕಾರಗಳನ್ನು ಪಡದೆ, ಯಾವ ಹಮ್ಮು ಬಿಮ್ಮುಗಳು ಇಲ್ಲದೆ ಆದ ಕೆಲಸಗಳಿಗೆಲ್ಲ ನಿಮ್ಮ ಪ್ರೇರಣೆಯೇ ಸಾಕ್ಷಿ ಎಂದು ನಿಮ್ಮ ಮುಂದೆ ಗಟ್ಟಿಯಾಗಿ ಹೇಳುವ ಪ್ರಾಮಾಣಿಕತೆ ಇರುವುದು ಅದು ಕಾಗವಾಡದ ಸಂಘಟನೆಗೆ ಮಾತ್ರ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ಅಪರೂಪದ ನಾವು ನೀವೆಲ್ಲ ಒಂದಿಷ್ಟು ಗಳಿಗೆ ನಮ್ಮ ಮನೆಗಳಿಂದ ದೂರಿದ್ದರೂ ಕೂಡ ಭಾವನೆಗಳಿಗೆ ಸಂತುಷ್ಟವನ್ನು ತುಂಬಿಕೊಳ್ಳುವ ಈ ಅರ್ಥಪೂರ್ಣ ಕಾರ್ಯಕ್ರಮದ ನನ್ನ ಜೊತೆ ಕೂಡಿ ಸಂಘಟನೆಯ ಎಲ್ಲ ನನ್ನ ಸಂಕಷ್ಟದ ಕಾಲಗಳಲ್ಲಿ ನಾವಿದ್ದೇವೆ, ನೀನು ಮುನ್ನುಗ್ಗಬೇಕು ಅಂತಕ್ಕಂಥ ಬಹಳ ದೊಡ್ಡ ಸಂಘಟನಾ ಶಕ್ತಿಯನ್ನು ತುಂಬತಕ್ಕಂಥ ರಾಜ್ಯದ ಬಹಳ ದೊಡ್ಡ ಜಿಲ್ಲೆ ಯಾವುದಾದ್ರೂ ಇದ್ರ ಅದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ. ಅಂತ ಐತಿಹಾಸಿಕ ಜಿಲ್ಲೆಯ ಸಂಘಟನೆಯ ನಾಯಕತ್ವವನ್ನ ವಹಿಸಿಕೊಂಡು ಅವಕಾಶ ಸಿಕ್ಕಾಗಲೆಲ್ಲ ನಮಗೆ ಮಾರ್ಗದರ್ಶನವನ್ನ ಮಾಡಿ ರಾಜ್ಯದ ಎಲ್ಲ ಜಿಲ್ಲೆಗಳ ಸಂಘಟನೆಯ ಅಧ್ಯಕ್ಷರಿಗೆ ಇವತ್ತು ಮಾದರಿಯಾಗಿ ನಿಲ್ಲಬಲ್ತಕ್ಕಂಥ, ನಾವೆಲ್ಲ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಅಪರೂಪದ ನಾಯಕರು ಅದು ಸನ್ಮಾನ್ಯ ಸಿದ್ದರಾಮ ಲೋಕಣ್ಣನವರು. ಅವರು ನಮ್ಮ ಜೊತೆಗಿದ್ದಾರೆ. ಇನ್ನು ಕೊಟ್ಟು ಮಾರ್ಗದರ್ಶನ ಮಾಡ್ತಾ ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ಲಿಕ್ಕೆ ನನ್ನ ಹಿಂದೆ ನಿಂತಿರ್ತಕ್ಕಂಥವ್ರು, ನನಗೂ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಸಂಕಪಾಲ್ ಸಾಹೇಬ್ರೆ, ಇನ್ನು ನಮ್ಮ ಜೊತೆಗೆ ಮಕ್ಕಳು ನಮಗೆ ಊಟ ಮಾಡ್ಲಿಕ್ಕೆ, ತಿನ್ಲಿಕ್ಕೆ, ನಮ್ಮ ಭವಿಷ್ಯ ರೂಪ್ಲಿಕ್ಕೆ ಅನ್ನ ಕೊಡೋದಿಲ್ಲ. ನನ್ನ ಕೈಯಲ್ಲಿ ಕಲಿತಕ್ಕಂಥ ಮಕ್ಕಳಿಂದಲೇ ನನ್ನ ಭವಿಷ್ಯ ರೂಪಿತಗೊಳ್ತಾ ಇದೆ ಅಂತಕ್ಕಂಥ ಬಹಳ ದೊಡ್ಡದಾದ ನಂಬಿಕೆಯನ್ನ ಇಟ್ಟುಕೊಂಡು ನಿಮ್ಮ ನಿಮ್ಮ ಶಾಲೆಗಳನ್ನ ಅದ್ಭುತವಾಗಿ ಗೊಳಿಸಿದ್ದೀರಲ್ಲ, ಅದೇ ಈ ಜಿಲ್ಲೆಯ ಶ್ರೇಯಸ್ಸು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರೊಟ್ಟಿಗೆ ಆಯೋಜಿಸಿ ಪ್ರಾಸ್ತಾವಿಕ ನುಡಿಗಳ ಮೂಲಕ ನನಗೆ ನಂಬಲಿಕ್ಕೂ ಸಾಧ್ಯ ಆಗುತ್ತಿಲ್ಲ. ಯಾಕಂದ್ರೆ ನಾನು 2007-8ರ ಕಾಲಘಟ್ಟದಲ್ಲಿ ತಾಲೂಕಿನ ಸಂಘಟನೆಗಳಲ್ಲಿ ಭಾಗವಹಿಸ್ತಾ ಇದ್ದೆ. ತಾಲೂಕಿನಲ್ಲಿ ಕೆಲಸ ಮಾಡೋ ರೀತಿ ಬಹಳ ಖುಷಿ ಕೊಡುತ್ತೆ, ಬಹಳ ಖುಷಿ ಕೊಡುತ್ತೆ. ಈ ಕುಮಾರ್ ಹೇಳ್ದಂಗ ಎಷ್ಟು ಕೆಲಸಗಳನ್ನ ಹೇಳಿದ ಅಂತಂದ್ರ KGID ಇರ್ಬೋದು, GPF ಇರ್ಬೋದು, ನಮಗೇನೋ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವ್ನು ನನ್ನ ಜೊತೆ ಮಾತಾಡೋದಕ್ಕಿಂತ ಮೆಸೇಜ್ ಮಾಡೋದೇ ಬಹಳ ಹೆಚ್ಚು. ಅವನು ಡಿಸ್ಟರ್ಬೇ ಮಾಡೋದಿಲ್ಲ ನಮ್ಗ. ಆದ್ರೆ ಅವ್ರು ಯಾವತ್ತೇ ಮೆಸೇಜ್ ಮಾಡ್ಲಿ ಅದಕ್ಕೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತೀನಿ ನಾನು. ಏಕೆ ಅಂತಂದ್ರ ನನಗ್ ಗೊತ್ತಿದೆ ಯಾರು ನಾಟಕ ಮಾಡುವ ನಾಯಕರು, ಯಾರು ನಿಜವಾಗ್ಲೂ ಶಿಕ್ಷಕರ ಸೇವಕರು ಅನ್ನುವ ಪರಿಕಲ್ಪನೆ, ಪರಿಜ್ಞಾನ ನಮಗಿದೆ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ, ಅಂತ ನಾಯಕರನ್ನ ನೀವು ಗುರುತಿಸುವ ಕೆಲಸವನ್ನ ಮಾಡಬೇಕು. ಕುರ್ಚಿ ಮೇಲೆ ಕುಳಿತಕ್ಕಂತ ವ್ಯಕ್ತಿ ಆ ಕುರ್ಚಿಗಿಂತ ಕುಬ್ಜನಾಗಬಾರದು. ಯಾರು ಕುರ್ಚಿಯ ಮೇಲೆ ಕುಳ್ತಾರ ಆ ಕುರ್ಚಿಯ ಗೌರವ ಘನತೆಯನ್ನ ಹೆಚ್ಚು ಮಾಡ್ತಕ್ಕಂತ ವ್ಯಕ್ತಿಗಳನ್ನ ಗುರುತಿಸಬೇಕು. ಮುಂದುವರೆದು ನಮ್ಮನ್ನೆಲ್ಲ ಮೇಲೆ ಕುಂದಿರಿಸಿ ತಾವೇ ಎಲ್ಲ ಕೆಲಸಗಳನ್ನ ಮಾಡಿ, ಇದು ನಮ್ಮಿಂದ ಆಗಿಲ್ಲ, ಇದು ನಮ್ಮ ಸಂಘಟನೆಯಿಂದ ಆಗಿದೆ, ಇದು ನಮ್ಮ ರಾಜ್ಯ ಸಂಘದಿಂದ ಆಗಿದೆ ಅಂತಕ್ಕಂಥವರನ್ನ ನೀವಿನ್ನಷ್ಟು ಪ್ರೀತಿಸಬೇಕೆನ್ನುವ ಪ್ರಶ್ನೆ ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಹಾಕಿಕೊಳ್ಳಬೇಕು ಅನ್ನೋದನ್ನ ನಾನು ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಚಿತ್ರದ ಪೂಜೆಯೊಂದಿಗೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಸಾಧನೆ ಮಾಡಿದ ಎಲ್ಲ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು.
ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಎಸ್ಎಂ ಲೋಕಣ್ಣವರ್ ಮಾತನಾಡಿ, ಕಾಗವಾಡ ಶಿಕ್ಷಕರ ಸಂಘಟನೆ ಕಾರ್ಯವನ್ನು ಮುಕ್ತಕಂಠದಿಂದ ಹೊಗಳಿದರು.
ಸಂಘಟನೆ ನೇತಾರದಾರ, ನಿಮ್ದು ದೈಹಿಕ ಶಿಕ್ಷಕರದ ಬಗೆಹರಿತೈತಿ, ಏನ್ ಚಿಂತೆ ಮಾಡಬೇಡ, ಏನ್ ದೈಹಿಕ ಶಿಕ್ಷಕರದ್ದು ಆಗ್ತದ. ಸಂಘಟನೆ ಇವತ್ತು ಮಾನ್ಯ ಕಾವೇರಿ ಮೇಡಮ್ ರೂಮ್ನೊಳಗ ಚಂದ್ರು, ನಾಗೇಶಣ್ಣ, ನಾನು, ಭಾಗ್ಯನವ್ರು ಸರ್ 4 ಮಂದಿ ಒಳಗ್ ಹೋದ್ವಿ. ಫಸ್ಟ್ ವರ್ಡ್ ಒಂದ ಅಂದ್ರು, ಚಂದ್ರು ಎಲ್ಲಾ ಕೆಲಸ ಮಾಡಿಸ್ಕೊಂಡು ಹೋಗ್ತೀಪ ನಮ್ದು, ನಮ್ಮ ಕಡೆಯಿಂದ ಸರ್ಕಾರಿ ಶಾಲೆಗಳು ಎಲ್ಲೋ ಸ್ವರ್ಗಾಕತ್ತಾವ, ಅವನ್ ಏನಾದ್ರೂ ಗಟ್ಟಿ ಮಾಡಕ್ ನೀವು ಸಂಘಟನೆಯಿಂದ ಏನಾದ್ರೂ ಕ್ರಮ ಕೈಗೊಳ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಚಂದ್ರಾಣಿದೆ ಗಾಡ್ಯಾಗ ಬರೋ ಮುಂದೆ ಹೇಳ್ತಿದ್ರು, ಲೋಕಣ್ಣವ್ರು ನೀ ಎಷ್ಟು ಪಗಾರ ಇದ್ದಾಗ ನೌಕರಿಗೆ ಹೋದಿ ಅಂದ್ರ ಅವ್ರು. ಚಂದ್ರುನ 1987ರೊಳಗೆ ನೌಕರಿಗೆ ಜಾಯಿನ್ ಆಗಿದ್ನಿ 20ನೇ ವಯಸ್ಸಿಗೆ. ನಂದು ಅವತ್ತಿನ ಪಗಾರ 1045 ರೂಪಾಯಿ. ಇನ್ನು ಹಬ್ಬಬ್ಬ ಅಂದ್ರೆ 2.5 ವರ್ಷಕ್ಕೆ ನಾ ರಿಟೈರ್ಡ್ ಬಂದನು. ನಂದು ಇವತ್ತಿನ ಪಗಾರ 1,17,000 ರೂಪಾಯಿ. 1,17,000 ರೂಪಾಯಿ ಹೆಂಗ ಖರ್ಚು ಮಾಡೋದು ಅಂತೀವಿ ನಾವು ಇವತ್ತು, ಹೆಂಗ ಖರ್ಚು ಮಾಡೋದು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಬಂದದ್ದು ಏನೂ ಇಲ್ಲ. ನಮಗ್ ಹಲವಾರು ಸಮಸ್ಯೆಗಳನ್ನ ಮ್ಯಾಲ ಎತ್ತಿ ತೋರ್ಸದೆ. ಮಳಿ ಬರ್ತೈತಿ, ಎಲ್ಲಾ ಪಕ್ಷಿಗಳು ಗೂಡು ಸೇರ್ತಾವ, ಬಂದು ಸೇರ್ತಾವ. ಒಂದು ಪಕ್ಷಿ ಮಾತ್ರ ಮೋಡಗಳನ್ನ ದಾಟಿ ಹೋಗಿಬಿಡ್ತದ, ಅದೇ ರಣಹತ್ತು. ತಮಗೆಲ್ಲ ಗೊತ್ತಿದೆ, ಹೌದಲ್ರಿ? ಇಲ್ರ? ಮೋಡಗಳನ್ನ ದಾಟಿ ಹೋಗೈತಿ, ಅದ ಉಳಿಬೇಕ ಬೇಡ. ಈಗೇನಾದ್ರೂ ಸ್ವಲ್ಪ ಸಮಸ್ಯೆ ಐತೆ ಅಂತ ಹಿಂದೆ ಸರ್ದೀವಿ ಅಂದ್ರ ನಮ್ಮ ಬಂಧುಗಳು ಯಾರೂ ಇನ್ನು ಸರ್ಕಾರಿ ಶಾಲೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಆಗಕ್ ಸಾಧ್ಯತೆ ಇಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರಿ ಶಾಲೆಗಳನ್ನ ನನ್ನ ಜವಾಬ್ದಾರಿ, ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತಕ್ಕಂಥ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಾರ. ಆ ಕಾರ್ಯಕ್ರಮಕ್ಕೆ ನಾವು ಧ್ವನಿಯಾಗಿ ನಮ್ಮಲ್ಲಿದ್ದಂಥ ಹಳಿ ವಿದ್ಯಾರ್ಥಿಗಳನ್ನ ಕೂಡಿಸಿಕೊಂಡು ಶಾಲೆಯ ಸಬಲೀಕರಣದತ್ತ ನಾವು ಹೋಗಿ ಮುಂದಿನ ದಿನಮಾನದೊಳಗ ಹೆಚ್ಚುವರಿ ಅಂತಕ್ಕಂಥ ಪೆಡಂಬೂತ್ ಈಗ ಸದ್ದ ಹೊಸ್ತಲ್ದಾಗ ನಿಂತು ಬಿಟ್ಟೈತಿ. ಬಾಗಲ್ದಾಗ ಬರ್ಲ್ಯೋ ಹೊಳ್ಳಿ ಹೋಗ್ಲ್ಯೋ, ಹೊಳ್ಳಿ ಹೆಂಗ ಹೋಗೈತಿ, ಅದು ಬರುದನ್ನಲ್ಲ ಒಳಗ ಬರ್ತೈತಿಲ್ರಿ. ಮತ್ತೆ ಯಾರಿಂದ ಆಗೈತಿ ಅನ್ನೋದು ಕೆಲವೇ ಮಂದಿಗೆ ಗೊತ್ತಿರ್ಬೇಕು. ಅದ್ರ ತಾಕತ್, ಹಿಂದಿನ ತಾಕತ್ ಯಾರ್ದಾರ? ಚಂದ್ರಶೇಖರ್ ನುಗ್ಲಿ ಅವರು, ರಾಜ್ಯಾಧ್ಯಕ್ಷರು ಕೆ ನಾಗೇಶ್ ಅನ್ನೋರು. ದೊಡ್ಡ ತಾಕತ್ ಕೊಟ್ಟಾಗ ಮನವಿಯನ್ನೋ ನೌಕರ ಸಂಘದವ್ರು ಕೊಟ್ಟಿರ್ಬೋದು, ಬಟ್ ಅದು ಇಂಪ್ಲಿಮೆಂಟ್ ಆದದ್ದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ಒಪ್ಸಿದ್ದು ಅದು ಚಂದ್ರಶೇಖರ್ ನುಗ್ಲಿ ಅವರು ಮತ್ತು ಕೆ ನಾಗೇಶ್ ಅವರು. ಅಂದಾಗ ಅದು ಹೊರಗೆ ಇಂಪ್ಲಿಮೆಂಟ್ ಆಗಿ ಬಂತು. ಇವೆಲ್ಲ ನಮ್ಮ ಹೃದಯದೊಳಗೆ ಇರಬೇಕು. ದಯವಿಟ್ಟು ನಿಮ್ಮ ಏನ ಬೇಕು ಬೇಡಿಕೆಗಳನ್ನ ಈಡೇರ್ಸಾಕ ತಾಲೂಕಾ ಸಂಘಗಳು, ಜಿಲ್ಲಾ ಸಂಘಗಳು, ರಾಜ್ಯ ಸಂಘಗಳು ಕಂಕಣ ಬದ್ಧರಾಗ್ಯದಾರ ಅಂತ ನಾಯಕರನ್ನ ನಾವು ಹೊಂದಿದ್ದೇವೆ. ಬಂಧುಗಳೇ, ತಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಾಕತ್ತೀರಿ. ಇನ್ನೂ ಪ್ರಾಮಾಣಿಕತೆ ಒಳಗೆ ಹೆಚ್ಚು ಕೆಲಸವನ್ನ ಮಾಡಿ, ಹೆಚ್ಚೆಚ್ಚು ಕೆಲಸಗಳನ್ನ ಮಾಡಿ ಸರ್ಕಾರಿ ಶಾಲೆಗಳನ್ನ ಉಳಿಸೋಣ, ಬೆಳೆಸೋಣ. ಈ ಕಾರ್ಯಕ್ರಮ ಇಷ್ಟು ಸಮಯವಾದ್ರೂ ಅತ್ಯಂತ ಯಶಸ್ವಿಯಾಗಿದೆ ಅಂತಕ್ಕಂಥ ಘೋಷಣೆಯೊಂದಿಗೆ ನನ್ನ ಎರಡು ಮಾತು.
ಈ ಸಮಯದಲ್ಲಿ ಶಿಕ್ಷಕರ ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳಾದ ಡಿಜೆ ಕಲಾರ್ಕೋಪ್, ಕಾಗವಾಡ ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ಸಂಕ್ಪಾಳ್, ಜಿಲ್ಲಾ ಗೌರವಾಧ್ಯಕ್ಷ ಜಿಎಂ ಹಿರೇಮಠ್, ತಾಲೂಕಾ ಉಪಾಧ್ಯಕ್ಷ ಶ್ರೀಮತಿ ಐಐ ಕಾಂಬ್ಳೆ, ತಾಲೂಕಾ ಸಹ ಕಾರ್ಯದರ್ಶಿ ಶ್ರೀಮತಿ ಆರ್ಎಂ ತೆವರಟ್ಟಿ, ಕಾರ್ಯದರ್ಶಿ ಕೆಎನ್ ಗಾನ್ಗೇರ್, ಆರ್ಎ ನಾಂದನಿ, ಎಟಿ ಮೇತ್ರೆ, ಗುಲಾಬ್ ಮಾಂಜ್ರಿ, ಶ್ರೀಮತಿ ಕೆಎಸ್ ಪಾವ್ಲಿ, ಎಲ್ಕೆ ಅರವಾಡೆ ಸೇರಿದಂತೆ ತಾಲೂಕಾ ಶಿಕ್ಷಕ ಸಂಘದ ಎಲ್ಲ ಪದಾಧಿಕಾರಿಗಳು, ಕಾಗವಾಡ ವಲಯದ ಎಲ್ಲ ಗುರುಗಳು, ಗುರುಮಾತೆಯರು ಉಪಸ್ಥಿತರಿದ್ದರು. ಶಿಕ್ಷಕರಾದ ಎಸ್ಎಸ್ ಬಾವಿ, ಡಿಕೆ ಹಿರೇಮಠ್ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.